ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಕೊತೀನಿ. ಇವತ್ತಿನ ಒಂದು ಟಾಪಿಕ್ ಬಂದ್ಬಿಟ್ಟು, ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡ ಹಸು ಆಗಲಿ ಮತ್ತು ಎತ್ತುಗಳನ್ನ ಸಾಕ್ತಾ ಬರ್ತಾಯಿದ್ರು. ಆ ಮನೆಯಲ್ಲಿ ಯಾವಾಗಲೂ ಕೂಡ ಲಕ್ಷ್ಮಿ, ಸಮೃದ್ಧಿ, ಆರೋಗ್ಯ ನೆಲೆಸ್ತಿತ್ತು ಅನ್ನೋದು ಒಂದು ವಾಡಿಕೆ ಇದೆ. ಇವತ್ತಿನ ಕಾಲ ಕ್ರಮೇಣದಲ್ಲಿ ಹಸುಗಳಾಗಲಿ ಎತ್ತಾಗಲಿ ಕಡಿಮೆ ಆಗ್ತಾ ಬರ್ತಿದೆ. ನಮಗೆ ಒಂದು ಶಾಂತಿ ಸಿಗಬೇಕು, ಒಂದು ಆರೋಗ್ಯ ಸಿಗಬೇಕು ಅಂದ್ರೂ ಅದನ್ನು ಪಡೆಯೋಕ್ಕೆ ಆಗ್ತಾ ಇಲ್ಲ. ನಾವೇನು ಮಾಡ್ತಾ ಇದ್ದೀವಿ, ಇವತ್ತಿನ ಒಂದು ಜನ್ರೇಷನ್ನಲ್ಲಿ ಎಲ್ಲ ವಿಗ್ರಹಗಳನ್ನ ತಂದಿಟ್ಟು ಅದನ್ನು ಪೂಜೆ ಮಾಡೋ ಅಂಥದ್ದಾಗಲಿ, ಮನೆಯಲ್ಲಿ ವಾಸ್ತು ಪ್ರಕಾರ ಅದನ್ನ ಇಡೋದಾಗಲಿ, ಹೀಗೆಲ್ಲ ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾನು ಒಂದು ಟಾಪಿಕ್ ತಂದಿದ್ದೀನಿ. ಏನು ಅಂತ ಅಂದರೆ, ಮನೆಯಲ್ಲಿ ವಿಗ್ರಹ ರೂಪದ ಹಸುಗಳನ್ನ ಇಡ್ಬೋದು. ನೋಡಿ, ಇದನ್ನು ಜೋಡಿ ಎತ್ತು ಅಂತ ಹೇಳ್ತೀವಿ. ಈ ಥರ ಒಂದು ಹಸುಗಳನ್ನ ಹೋಲಿಕೆ, ಎತ್ತುಗಳು ಹೋಲಿಕೆ ಆಗುವಂಥ ಒಂದು ವಿಗ್ರಹಗಳನ್ನ ಮನೆಯಲ್ಲಿ ತಂದು ಇಟ್ಟಾಗ, ಈ ವಿಗ್ರಹಗಳು ಮನೆಯಲ್ಲಿ ತನಕ ನಿಮಗೆ ಒಂದು ಒಳ್ಳೆಯ ಲಕ್ಕು ಕೂಡ ಬರೋ ಅಂಥ ಸಾಧ್ಯತೆ ಇದೆ. ಒಂದು ಪುರಾಣದಲ್ಲಿ ಹೇಳ್ತಾರೆ, ಏನು ಅಂದರೆ, ಗೋವು ದೇವತಾ ಸ್ವರೂಪ, ಜಗತ್ತಿನ ತಾಯಿಯಂತೆ. ಇವಳ ಇವಳ ಸೇವೆ ಮಾಡಿದವರು ಸರ್ವ ಪಾಪಗಳಿಂದ ಮುಕ್ತರಾಗುತ್ತಾರೆ. ಬ್ರಹ್ಮ ವೈವರ್ತನಾರಾಯಣ ಅಂತ ಕರೀತಾರೆ. ಹಾಗಾಗಿ ಈ ಹಸುಗಳನ್ನ ಪುರಾಣದಲ್ಲೇ ಹೇಳ್ತಾರೆ, ಒಂದು ಹಸುವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವಾನುದೇವತೆಯರು ನೆಲೆಸಿರ್ತಾರೆ ಅಂತ. ಹಾಗಾಗಿ ಈ ಒಂದು ವಿಗ್ರಹಗಳನ್ನ ಮನೆಯಲ್ಲಿ, ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಅಷ್ಟೂ ದೇವರುಗಳ ಆಶೀರ್ವಾದ ಸಿಗುತ್ತೆ. ಮನೆಯಲ್ಲಿ ಸಂಪತ್ತು, ಶಾಂತಿ, ಆರೋಗ್ಯ ಎಲ್ಲವೂ ಕೂಡ, ಸಮೃದ್ಧಿ ಎಲ್ಲವೂ ಕೂಡ ನೆಲೆಸುತ್ತೆ. ಮತ್ತು ಮನೆಯಲ್ಲಿ ಪೂರ್ವ ದಿಕ್ಕಿನಲ್ಲಿ ಪೂರ್ವಾಭಿಮುಖವಾಗಿ, ಉತ್ತರಾಭಿಮುಖವಾಗಿ ಹಾಲಲ್ಲೂ ಕೂಡ ಈ ಒಂದು ವಿಗ್ರಹವನ್ನು ಇಡ್ತಾ ಬರ್ಬೋದು. ನಂತರ ಯಾರಿಗಾದರೂ ಏನು ಜಾತಕದಲ್ಲಿ ಗುರು ನೀಚನಾಗಿದ್ದಾನೆ ಅಂತ ಹೇಳಿದಾಗ, ನೀವು ಹಸುವಿನ ಸೇವೆ ಮಾಡೋದ್ರಿಂದನೂ ಕೂಡ ಅದು ಪ್ರಬಲನಾಗ್ತಾನೆ. ಏನು ಅಂದರೆ, ದೇ ಏನು ಹಸುಗಳಿಗೆ ಮೇವು ಕೊಡೋ ಅಂಥದ್ದು, ಹಣ್ಣುಗಳು ಕೊಡೋ ಅಂಥದ್ದು, ಮತ್ತು ಗೋಶಾಲೆಯಲ್ಲಿ ಒಂದು ಸಗಣಿ ಎತ್ತ ಅಂಥದ್ದು, ಕಸ ಹೊಡೆಯೋ ಅಂಥದ್ದು, ಅದಕ್ಕೆ ಹುಲ್ಲಾಕೋ ಅಂಥದ್ದು, ಈ ಥರ ಮಾಡ್ತಾ ಬಂದಾಗ ಕ್ರಮೇಣ ನಮಗೆ ಒಂದು ಗುರುಬಲನಾಗಿ ಒಂದು ಒಳ್ಳೆಯ ರೀತಿಯ ಗುರು ಪ್ರಬಲನಾಗ್ತಾನೆ. ಹಾಗಾಗಿ ಈ ಒಂದು ಎತ್ತುಗಳ ಸ್ವರೂಪವಾದ ವಿಗ್ರಹಗಳನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಇದರಿಂದ ಹಲವಾರು ರೀತಿಯ ಉಪಯೋಗಗಳು ಕೂಡ ಇದೆ. ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ, ಅಲ್ಲಿ ಒಂದು ಆ ಒಂದು ಮನೆಯಲ್ಲಿ ಚಲನೆ ಉಂಟಾಗುತ್ತೆ. ಚಲನೆ ಅಂತ ಅಂದರೆ ಏನು ಆ್ಯಕ್ಟಿವ್ ಅಂತ. ಮನೆಯಲ್ಲಿ ಜನ ಇದ್ರು ಅಂದರೆ ಅವರು ಸೋಂಬೇರಿತನದಿಂದ ಎಲ್ಲೂ ಹೊರಗಡೆ ಹೋಗ್ತಾ ಇರಲ್ಲ, ಕೆಲಸ ಮಾಡ್ತಾ ಇರಲ್ಲ, ಈ ಥರ ಒಂದು ಸೋಂಬೇರಿತನ ಇರುತ್ತೆ. ಅಲ್ಲಿ ಒಂದು ಆ್ಯಕ್ಟಿವ್ನೆಸ್ಸು ಮೂಡುತ್ತೆ, ಆ ಒಂದು ಜಾಗದಲ್ಲಿ ಚಲನೆ ಉಂಟಾಗುತ್ತೆ. ಹಾಗಾಗಿ ಈ ಒಂದು ಹಸುಗಳನ್ನ ಇಡೋದ್ರಿಂದ ಕೂಡ ಆ ಮನೆಯಲ್ಲಿ ಚಲನೆ ಉಂಟಾಗುತ್ತೆ, ಒಂದು ಒಳ್ಳೆ ವೈಬ್ರೇಷನ್ ಕೂಡ ಸಿಗುತ್ತೆ ಈ ಮನೆಯಲ್ಲಿ. ಹಾಗಾಗಿ ಈ ಒಂದು ಹಸುವಿನ ರೂಪದ ವಿಗ್ರಹವನ್ನು ಇಟ್ಟು ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲೂ ಕೂಡ ಅದಕ್ಕೆ ಒಂದು ನೈವೇದ್ಯವನ್ನು ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನು ಇಡೀ ಪೂಜೆ ಮಾಡಿ. ನಾವು ಗೋವುಗಳಿಗೆ ತುಂಬಾ ಗೌರವ ಕೊಡ್ತೀವಿ, ತುಂಬಾ ಒಂದು ದೇವತಾ ಸ್ವರೂಪ ಅಂತಲೇ ಹೇಳ್ತೀವಿ. ಅದನ್ನು ಪ್ರತಿದಿನ ಏನು ಎಲ್ಲಾದರೂ ಹಸುಗಳಿಗೆ, ನಿಜವಾದ ಹಸುಗಳನ್ನ ಪ್ರತಿ ಶುಕ್ರವಾರ ಅಮಾವಾಸ್ಯೆಯಲ್ಲಿ ಪೂಜೆ ಮಾಡಿ ಅದರ ಫಲನೂ ಕೂಡ ನಮಗೆ ಸಿಗುತ್ತೆ ಕೂಡ, ಅದರಿಂದನೂ ಕೂಡ ನಮಗೆ ಒಂದು ಒಳ್ಳೆಯದಾಗ್ತಾ ಬರುತ್ತೆ. ಮೂಕ ಪ್ರಾಣಿಗಳಿಗೆ ಸಾಕಿದಾಗ ಅದರ ಆಶೀರ್ವಾದ ನಮಗೆ ಸಿಗುತ್ತೆ. ನೋಡಿ, ಪುರಾಣದಲ್ಲೇ ಹೇಳ್ತಾರೆ, ಸರ್ವ ಪಾಪಗಳಿಂದ ಪಾಪಗಳಿಂದ ಮುಕ್ತರಾಗುತ್ತಾರೆ ಅಂತ ಏನು ಹೇಳ್ತಾರೆ, ಅದು ಖಂಡಿತ ಸತ್ಯ. ಮೂಕ ಪ್ರಾಣಿಗಳಿಗೆ ನಾವು ಆಹಾರ ನೀಡೋದು, ಅವುಗಳ ಸೇವೆ ಮಾಡಿದಾಗ ಎಲ್ಲದಕ್ಕಿಂತ ಫಲ ಹೆಚ್ಚಿನದಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ. Thank you so much.